ಬೊಮ್ಮೆನಾಡು ಚನ್ನಪಟ್ಟಣದಲ್ಲಿ ಬೈ ಎಲೆಕ್ಷನ್ ಅಖಾಡಕ್ಕೆ ಸಜ್ಜಾಗ್ತಾ ಇರುವಂತದ್ದು. ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಈಗ ಆಲ್ರೆಡಿ ಚುನಾವಣಾ ರಂಗವನ್ನ ಪ್ರವೇಶ ಮಾಡಿ ಆಗಿದೆ. ಇದೀಗ ಕೇಂದ್ರ ಸಚಿವ ಕುಮಾರಸ್ವಾಮಿ ಕೂಡ ರಂಗ ಪ್ರವೇಶವನ್ನ ಮಾಡಿದ್ದು, ರಣಾಂಗಣದಲ್ಲಿ ಅಖಾಡದ ಕಾವು ಕಾವನ್ನ ಪಡ್ಕೊಳ್ತಾ ಇದೆ. ಈ ನಡುವೆ ಟಿಕೆಟ್ ಆಕಾಂಕ್ಷಿ ಆಗಿದ್ದಂತ ಯೋಗೇಶ್ವರ್ಗೆ ಟಿಕೆಟ್ ಕೈ ತಪ್ಪುವಂತ ಸಾಧ್ಯತೆ ದಟ್ಟವಾಗಿದೆ.
ದರೋಡೆ ಮಾಡ್ತಕ್ಕಂಥವ್ರ ಮಾತು ಕೇಳಿ ಎಚ್ಚರಿಕೆಯ ತೀರ್ಮಾನ.
ಚನ್ನಪಟ್ಟಣದಲ್ಲಿ ಡಿಕೆಶಿ ವರ್ಸಸ್ HDK ಫೈಟ್. ಅಭ್ಯರ್ಥಿ ಆಯ್ಕೆ ಸುಳಿವು ಬಿಟ್ಟುಕೊಟ್ಟ HDK. Channapatna ಉಪಚುನಾವಣಾ ಕಣ ರಂಗೇರಿದ್ದು ಡಿಸಿಎಂ ಡಿಕೆ ಶಿವಕುಮಾರ್ ಕ್ಷೇತ್ರವನ್ನ ಕೈವಶ ಮಾಡಿಕೊಳ್ಳೋಕೆ ಕಸರತ್ತು ಮಾಡ್ತಿದ್ದಾರೆ. ಈ ನಡುವೆ ಕುಮಾರಸ್ವಾಮಿ ಕೌಂಟರ್ ಕೊಡಲು ಮುಂದಾಗಿದ್ದು, ಜೆಡಿಎಸ್ ಕ್ಷೇತ್ರವನ್ನ ಉಳಿಸಿಕೊಳ್ಳೋಕೆ ಮುಂದಾಗಿದೆ.
ಪಕ್ಷ ಗುರುತಿಸಿ.
ಜಿಲ್ಲಾ ಪಂಚಾಯಿತಿವಾರು ಸಭೆ ನಡೆಸಿರುವ ಕುಮಾರಸ್ವಾಮಿ ಚುನಾವಣೆ ಹಾಗೂ ಅಭ್ಯರ್ಥಿ ಆಯ್ಕೆ ಬಗ್ಗೆ ಕಾರ್ಯಕರ್ತರು ಹಾಗೂ ಮುಖಂಡರ ಅಭಿಪ್ರಾಯ ಸಂಗ್ರಹ ಮಾಡಿದ್ದಾರೆ. ಅಣ್ಣ ತಮ್ಮಂದಿರು ಮೂರು ತಿಂಗಳಿನಿಂದ ಇಪ್ಪತ್ತು ಬಾರಿ ಬಂದಿದ್ದಾರೆ, ಆದರೆ ಈ ಸರ್ಕಾರದಲ್ಲಿ ಒಂದು ರೂಪಾಯಿ ಬಿಡುಗಡೆ ಆಗಿಲ್ಲ ಅಂತ ಕಿಡಿಕಾರಿದ್ದಾರೆ.
ಈ ಅರವತ್ತು ಕೋಟಿನಲ್ಲಿ ನಾನು ಎಮ್ ಎಲ್ ಎ ಇದ್ದಾಗ ಎಷ್ಟೆಷ್ಟು ರಿಲೀಸ್ ಆಯಿತು, ಆ ಕೆಲಸಗಳಲ್ಲಿ ಎಷ್ಟಿದೆ ಈ ಅರವತ್ತು ಕೋಟಿನಲ್ಲಿ ಒಂದು ರೂಪಾಯಿ ಇನ್ನೂ ಕೊಟ್ಟಿಲ್ಲ. ಮೂರು ತಿಂಗಳಲ್ಲಿ ಇಪ್ಪತ್ತು ದಿನ ಬಂದಿದ್ದೀನಿ ಅಂದ್ರಲ್ಲ, ಹೊಸದಾಗಿ ಈ ಸರ್ಕಾರ ಬಂದು ಯಾವುದೇ ರೀತಿಯ ಹಣ ಬಿಡುಗಡೆ ಮಾಡಿಲ್ಲ ಈ ಸರ್ಕಾರದಲ್ಲಿ.
ಡಿಕೆ ಬ್ರದರ್ಸ್ ವಿರುದ್ಧ ನೇರ ನೇರ ವಾಗ್ದಾಳಿ ಮಾಡಿರುವ ಕುಮಾರಸ್ವಾಮಿ ಕುಮಾರಸ್ವಾಮಿ ಏನ್ ಮಾಡಿದ್ದಾನೆ ಅಂತ ಕೇಳಿದ್ದಾರೆ. ನಾನು ನಿಮ್ಮ ಕಷ್ಟ ಕೇಳಿ ರಾಜಕಾರಣ ಮಾಡಿದ್ದೇನೆ, ದರೋಡೆ ಮಾಡುವವರ ಮಾತು ಕೇಳಬೇಡಿ ಅಂದಿರುವ HDK ಕನಕಪುರದಿಂದ ಈಗಲೂ ವಿದೇಶಕ್ಕೆ ದೊಡ್ಡ ಕಲ್ಲಿನ ದಿಮ್ಮಿಗಳು ಹೋಗ್ತಿವೆ ಎಂದಿದ್ದಾರೆ.
ನಿಮ್ಮ ಶಕ್ತಿ ನನಗೆ ಕೊಟ್ಟಿದ್ದೀರಿ, ನಿಮ್ಮಿಂದ ನಾನು ಇವತ್ತು ಆ ಜಾಗದಲ್ಲಿದ್ದೇನೆ. ಆದರೆ ನನ್ನನ್ನು ಆ ಜಾಗಕ್ಕೆ ಕರ್ಕೊಂಡು ಕೂರಿಸಿದಂಥ ನೀವುಗಳು, ಇವ್ರು ಯಾರೋ ದೇಶ ದರೋಡೆ ಮಾಡ್ತಕ್ಕಂಥವ್ರ ಮಾತು ಕೇಳಿ ಯಾವುದೇ ಕಾರಣಕ್ಕೂ ತೀರ್ಮಾನದಲ್ಲಿ ಎಚ್ಚರಿಕೆಯ ತೀರ್ಮಾನ ಮಾಡಿ.
ಏನೋ ಅಭ್ಯರ್ಥಿ ಆಯ್ಕೆ ಬಗ್ಗೆ ಮಾತನಾಡಿರುವ ಕುಮಾರಸ್ವಾಮಿ, ಉಪಚುನಾವಣೆ ಅಭ್ಯರ್ಥಿಯ ಬಗ್ಗೆ ಯಾರೂ ತಲೆ ಕೆಡಿಸಿಕೊಳ್ಬೇಡಿ, ನಾನು ತೀರ್ಮಾನ ಮಾಡಿದವರಿಗೆ ಬೆಂಬಲ ಕೊಡಿ, ಒಟ್ನಲ್ಲಿ ಎನ್ಡಿಎ ಅಭ್ಯರ್ಥಿ ಸ್ಪರ್ಧೆ ಮಾಡ್ತಾರೆ, ಅದು ನಿಖಿಲ್ ಆದ್ರೂ ಸರಿ ಇನ್ನೊಬ್ಬರಾದ್ರೂ ಸರಿ ಅಂದಿರುವುದು ನಿಖಿಲ್ ಕುಮಾರಸ್ವಾಮಿಯೇ ಅಭ್ಯರ್ಥಿ ಅನ್ನೋದನ್ನ ಪರೋಕ್ಷವಾಗಿ ಹೇಳಿದ್ದಾರೆ.
ಮೈತ್ರಿಯ ಅಭ್ಯರ್ಥಿಯ ವಿಷಯದಲ್ಲಿ ಯಾವುದೇ ರೀತಿಯ ಗೊಂದಲಕ್ಕೆ ಅವಕಾಶ ಇಲ್ಲ. ಅಂತಿಮವಾಗಿ ಬಿ ಜೆ ಪಿಯ ನಾಯಕರು, ಜೆ ಡಿ ಎಸ್ ಪಕ್ಷದ ನಾಯಕರು ಕೂತು ಚರ್ಚೆ ಮಾಡಿ ಅಂತಿಮವಾದ ನಿರ್ಣಯ ಮಾಡ್ತಾರೆ.
ಇನ್ನು ನಿಖಿಲ್ ಕುಮಾರಸ್ವಾಮಿಗೆ ಟಿಕೆಟ್ ಕೊಡಬೇಕು ಅಂತ ಚನ್ನಪಟ್ಟಣ ತಾಲೂಕು ಜೆಡಿಎಸ್ ಅಧ್ಯಕ್ಷ ಎಚ್ ಸಿ ಜಯಮುತ್ತು ಕುಮಾರಸ್ವಾಮಿ ಮುಂದೆನೆ ಬಹಿರಂಗವಾಗಿ ಆಗ್ರಹ ಮಾಡಿದ್ದಾರೆ.
ನಿಖಿಲ್ ಕುಮಾರಸ್ವಾಮಿ ಅವರನ್ನ ನಾವಿಲ್ಲಿ ಅಭ್ಯರ್ಥಿ ಮಾಡುವ ಸಂಪೂರ್ಣ ಸಹಕಾರವನ್ನ ನೀವೆಲ್ಲ ಕೊಟ್ಟು ಹಿಂದೆ ಯಾವ ರೀತಿ ಕುಮಾರಣ್ಣವ್ರನ್ನ ಗೆಲ್ಲಿಸಲಿಕ್ಕೆ ಸಹಕಾರ ಕೊಟ್ಟರೆ ಎರಡು ಬಾರಿ, ಅದೇ ರೀತಿ ಕೂಡ ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರನ್ನ ಎನ್ ಡಿ ಎ ಅಭ್ಯರ್ಥಿ ಮಾಡ್ತಾರೆ.
ಜೆಡಿಎಸ್ ಬಿಜೆಪಿ ಅಭ್ಯರ್ಥಿಯಾಗಲು ಕಸರತ್ತು ನಡೆಸಿದ್ದ ಮಾಜಿ ಸಚಿವ ಸಿಪಿ ಯೋಗೇಶ್ವರ್ ನಡೆ ಏನು ಅನ್ನೋದೇ ಕುತೂಹಲ ಮೂಡಿಸಿದೆ. ಆದರೆ ಜೆಡಿಎಸ್ನ ಸಾಲು ಸಾಲು ಸಭೆ ನೋಡಿದಾಗ ನಿಖಿಲ್ ಸ್ಪರ್ಧೆ ಖಚಿತ ಅನ್ನುವಂತಹ ವಾತಾವರಣ ಸೃಷ್ಟಿಯಾಗಿದೆ. ಆದರೆ ಬೊಂಬೆ ನಾಡಿನ ಜನನಾಯಕ ಯಾರು ಅನ್ನೋದನ್ನ ತೀರ್ಮಾನ ಮಾಡೋದು ಜನರು ಮಾತ್ರ. A T Venkatesha Prabhu, news eighteen, Ramanagara.